ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಪದ ಹಾಡಬೇಕಂತ ಶ್ರೀ ಮಾರುತಿ ಆಂಜನೇಯ ಆಟೋ ಸ್ಟ್ಯಾಂಡ್ ನವನಗರ ಕಿಂದರ ಜೋಗಿ ಸಾಂಗ ರಾಮಣ್ಣ ಬಂಟ ಊರಿಗೆ ನೆಂಟ. ಈ ಅಭಿಮಾನಿಗಳು ಇವರು 501 ಕೊಟ್ಟರ ಬಾರಿ ಯಾದಿ. ನೋಡು ಮಾಸ್ತರ, ಎರಡು ಪದ ಅವನ್ನ ಹಾಡ್ಕೊಂತ ಕುಂತ್ರ ನಡೆಯಂಗಿಲ್ಲ. ಅದ ಗತಿ ಅದ ಹಾಡ ಇರ್ತೈತಿ. ಒಂದನ್ನ ಹಾಡ್ತಾನೆ, ಒಂದನ್ನ ನೀ ಹಾಡ್ ಮುಂದೆ ಕರ್ ಬೆಳಿಗ್ಗೆ ಮುಗಿಸು ಮುಂದೆ ಮತ್ತೊಂದೊಂದು ಹಾಡು. ಆ ನಮ್ಮ ಸ್ನೇಹ ನಾಗರಾಜಣ್ಣವರ ಒಂದ ಪಾರ್ಲೆ ಬಿಸ್ಕೆಟಿನ ಬಂಡಲ್ ತಂದ ವೇದಿಕೆ ಮೇಲೆ ನಮಗೆ ಸನ್ಮಾನ ಮಾಡಿದಂತ ಅಣ್ಣವ್ರಿಗೆ ನನ್ನ ಶರಣು. ರಾಯಣ್ಣ ಪದ ಹೆಂಗಿದ್ದ ರಾಯಣ್ಣ? ಯಾವತ್ತು ಜಾತಿ ಭೇದ ಭಾವ ಮಾಡಲಿಲ್ಲ. ಕಿತ್ತೂರು ನಾಡು ಕಾಯಕ ತನ್ನ ಹೆಂಡತಿಯಿಂದ ಸರ್ಜಕ ದೂರ ಉಳ್ದ, ತನ್ನ ಮನೆಯಿಂದನೂ ದೂರ ಉಳ್ದ. ಈಗ ಯಾರ ಹಂಗ ಮಾಡಕ್ ಸಾಧ್ಯ ಐತೆ? ಸಾಧ್ಯನೇ ಇಲ್ಲ. ರಾಯಣ್ಣ ಅಂತ. ಹಾ. ಸಂಗೊಳ್ಳಿಯಾಗ ನಿಂತ ಸೊಟ್ಟ ಹೊಡೆದಾವ, ಸಂಗೊಳ್ಳಿಯಾಗ ನಿಂತ ಸೊಟ್ಟ ಹೊಡೆದಾವ, ಬ್ರಿಟಿಷರಿಗೆ ಬೆಂಕಿ ಇಟ್ಟಾವ, ಕ್ರಾಂತಿ ಕಹಳೆ ಊದಿದವ. ಸಂಗೊಳ್ಳಿಯಾಗ ನಿಂತ ಸೊಟ್ಟ ಹೊಡೆದಾವ, ಸಂಗೊಳ್ಳಿಯಾಗ ನಿಂತ ಸೊಟ್ಟ ಹೊಡೆದಾವ, ಬ್ರಿಟಿಷರಿಗೆ ಬೆಂಕಿ ಇಟ್ಟಾವ, ಕ್ರಾಂತಿ ಕಹಳೆ ಊದಿದವ, ಬ್ರಿಟಿಷರಿಗೆ ಬೆಂಕಿ ಇಟ್ಟಾವ, ಕ್ರಾಂತಿ ಕಹಳೆ ಊದಿದವ. ಅದಕ್ಕ ಹಾಲು ಮತದವರಿಗೆ ಹಾಲಿನಂತ ಗುಣ ಇರ್ತೈತೆ ಅನ್ನೋದು. ಹಾಲು ಮತದ ಹುಲಿಯಾಗಿ, ಹಾಲು ಮತದ ಹುಲಿಯಾಗಿ ಆಂಗ್ಲರ ನೀತಿ ಕೆಡಿಸಿದವ. ಹಾಲು ಮತದ ಹುಲಿಯಾಗಿ ಆಂಗ್ಲರ ನೀತಿ ಕೆಡಿಸಿದವ, ಕಿತ್ತೂರ ರಾಣಿ ಚೆನ್ನವ್ವನ ಬಲಗೈ ಬಂಟ ನೀವ. ಎದೆ ಗುಂದದೆ ಮೆರೆದಾವ ಕನ್ನಡಿಗರ ಕ್ರಾಂತಿಯ ಕಿಡಿಗೀಮ. ಎದೆ ಗುಂದದೆ ನಡೆದಾವ ಕನ್ನಡಿಗರ ಕ್ರಾಂತಿಯ ಕಿಡಿಗೀಮ. ನೋಡ ಮಾಸ್ತರ, ಹೆಂಗಿರ್ತೈತಿ ಅಂದ್ರ ಡಗ್ಗ ಬಾರ್ಸೋದ ತಗಟ್ ಹೊಳ್ಳ ಏನಾಗ್ಬಿಟ್ಟೈತೆ. ಡಗ್ಗ ಬಾರ್ಸಾರ ಒಬ್ಬೊಬ್ರ ಕರ್ಕೊಂಡ್ವಿ ಅಂತ ಇಟ್ಕೋ, 4-5 ತಿಂಗಳ ಅಟ್ಟ ಇರೋದ. ಚಂದಾಗಿ ಡಗ್ಗ ಬಡಿಬೇಕ, ಜನರ ಮನಸ್ಸು ಒಲಸ್ಕೋಬೇಕ. ಅದರಾಗ ಸಿಕ್ಕಾಪಟ್ಟೆ ಯಾರ ಮಾಡ್ಕೋಬೋದು. ಇಲ್ಲಿ ನಮ್ಮನ್ನ ಕೆಡ್ಸ್ಕೊಂಡ್ ಬಿಟ್ಟು ಬಿಡ್ತಾರ. ಬಿಟ್ರ ನಮ್ಮದೇ ನಿಲ್ತೈತೆ ಶಿವ ನಡ್ಯಾಂಗ ನಡಿಯತೈತಿಲ್ಲ. 8ನೇ ಭಜನೆ ನಡ್ಸಾತಿದ್ದ. ಈಗ ಮಗ ಎಲ್ಲಿ ಭಜನೆ ಇರ್ತಾವ ಅಲ್ಲಿ ಬಂದ ಮಂದ್ಯಾಗ ನಿಂತ್ ನೋಡ್ತೈತಿ, ಮನಿಗ್ ಹೊಂಟತಿ. ತಂದೆ ಬರ್ಮಣ್ಣ, ತಾಯಿ ಕೆಂಚವ್ವನ ಪ್ರೀತಿಯ ಮಗ ನೀವ. ತಂದೆ ಬರ್ಮಣ್ಣ, ತಾಯಿ ಕೆಂಚವ್ವನ ಪ್ರೀತಿ ಮಗ ನೀವ. ಹಾಲು ಹೈನ ಉಂಡ ಜಟ್ಟಿ ಕುಸ್ತಿ ಹಿಡಿದವ. ಎದೆ ಗುಂದದೆ ನಡೆದವ ಕಿತ್ತೂರಿನ ಕುಡಿಯುವ. ಎದೆ ಗುಂದದೆ ನಡೆದವ ಕಿತ್ತೂರಿನ ಕುಡಿಯುವ. ನೋಡ್ರಿ, ಆ ರಾಯಣ್ಣಗ ಯಾವ ವಿಧಿ ಆಗಿದ್ದ? ಕುಲಕರ್ಣಿ. ಹಂಗ ಎಲ್ಲಾರು ಕುಲಕರ್ಣಿ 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 ಅಂತೀವಿ. ಯಾ ಕುಲಕರ್ಣಿ? ಕುಲಕರ್ಣಿ ಅನ್ನೋದು ಅವ್ರ ಮನೆ ಅಡ್ರೆಸ್ ಅದ. ಬಾಳಪ್ಪ ಗೌಡ ಅನ್ನೋ ಕುಲಕರ್ಣಿ. ಬಾಳಪ್ಪ ಗೌಡ ಕುಲಕರ್ಣಿ ಏನ್ ಮಾಡ್ತಿದ್ದ ಅವಾಗ? ರಾಯನ ಕಾಟ ಕೊಡ್ತಿದ್ದ, ಅವ್ರ ಅವು ಕೊಟ್ಟ. ಬಂಡ ಕುಲಕರ್ಣಿ ಚೆನ್ನ ಹಿಡದ ಹೊರಗ ತಪ್ಪಿದವ. ಬಂಡ ಕುಲಕರ್ಣಿ ಚೆಂಡ ಹಿಡದ ಹೊರಗ ತಪ್ಪಿದವ. ಕೆಂಪು ಮೋತಿ ತ್ಯಾಗನ ಕೈ ಮಾಡಿ ಕರೆದಾವ. ಹುಟ್ಟಿದ್ರ ಹುಟ್ಟಬೇಕ್ರಿ ಇಂತಾವ, ಮನಿಗೊಬ್ಬ ರಾಯಣ್ಣನಂತಾವ. ಹುಟ್ಟಿದ್ರ ಹುಟ್ಟಬೇಕ್ರಿ ಇಂತಾವ, ಮನಿಗೊಬ್ಬ ರಾಯಣ್ಣನಂತಾವ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬಸವನ ಕೊಪ್ಪದಾವ. ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬಸವನ ಕೊಪ್ಪದಾವ. ಗುರು ಬಸವಣ್ಣ ನೀ ಜಯದ ಕೈಯ ಮುಗದಾವ. ಕಿತ್ತೂರ ಚೆನ್ನಮ್ಮ ರಾಯಣ್ಣನ ಅಭಿಮಾನಿಯಾದವ, ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಯಾದವ.